ಕೊಲ್ಲೂರಿನಲ್ಲಿ ಕದ್ದು ಮುಚ್ಚಿ ಮದುವೆ ಆಗಿದ್ರ ನಟಿ ಶ್ರುತಿ. ಎರಡು ಮದುವೆ ಆದ್ರೂ ನೆಮ್ಮದಿ ಸಿಗಲಿಲ್ವಾ? ನಟಿ ಶ್ರುತಿಯ ಇಬ್ಬರು ಗಂಡಂದಿರು ದೂರ ಆಗಿದ್ದು ಯಾಕೆ ಗೊತ್ತಾ? ನಟಿ ಶ್ರುತಿ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ತಮ್ಮ ಅಮೋಘ ಅಭಿನಯದ ಮೂಲಕವೇ ಕರುನಾಡಿನ ಜನರ ಮನಸ್ಸನ್ನ ಗೆದ್ದ ನಟಿ ಇವರು. ಒಮ್ಮೆ ಸ್ಕ್ರೀನ್ ಮೇಲೆ ಬಂದ್ರೆ ಸಾಕು, ಅದೆಷ್ಟೋ ಹೆಂಗಳೆಯರ ಕಣ್ಣು ತೇವ ಮಾಡ್ತಾ ಇದ್ದಂತಹ ಕಲಾವಿದ ಇವರು. ಸಿನಿಮಾ ಜರ್ನಿ ಅನ್ನೋದು ಇವರ ಪಾಲಿಗೆ ಹೂವಿನ ಹಾಸಿಗೆಯಾಗಿತ್ತು. ಬಣ್ಣದ ಲೋಕಕ್ಕೆ ಕಾಲಿಟ್ಟಾಗಿನಿಂದಲೂ ಸೋತಿದ್ದು ತುಂಬಾ ಕಡಿಮೆ. ಆದ್ರೆ ಸಿನಿಮಾ ಲೋಕದಲ್ಲಿ ಇವರಿಗೆ ಸಿಕ್ಕ ಜಯ ವೈಯಕ್ತಿಕ ಜೀವನದಲ್ಲಿ ಸಿಗ್ಲಿಲ್ಲ. ಕನ್ನಡದ ನಟಿ ಶ್ರುತಿ ಜೀವನದಲ್ಲಿ ಆದಂತಹ ಕೆಲವು ದುರಂತಗಳಿಗೆಲ್ಲ ಇವರೇ ಕಾರಣ ಎಂದು ಹೇಳೋದಕ್ಕಾಗುವುದಿಲ್ಲ. ಎಲ್ಲವನ್ನ ಕಾಲವೇ ನಿರ್ಧರಿಸಿದೆ. ಆದ್ರೆ ಇವರ ಬದುಕು ಮಾತ್ರ ಬಹುತೇಕರಿಗೆ ಪಾಠ. ಜೀವನದಲ್ಲಿ ಒಂದೇ ಒಂದು ತಪ್ಪು ಹೆಜ್ಜೆ ಇಟ್ರೆ ಬದುಕು ಹೇಗೇಗೆಲ್ಲ ಯೂಟರ್ನ್ ಪಡೆದುಕೊಳ್ಳುತ್ತೆ ಅನ್ನೋದಕ್ಕೆ ಇವರ ಬದುಕೇ ಉತ್ತಮ ಉದಾಹರಣೆಯಾಗಿದೆ. ಹೌದು, ಒಂದು ಕಾಲದಲ್ಲಿ ಭಾವನಾತ್ಮಕ ಸಿನಿಮಾಗಳಿಂದ ಸಿಕ್ಕಾಪಟ್ಟೆ ಗ್ಲಾಮರ್ ಆಗಿದ್ದವರು ನಟಿ ಶ್ರುತಿ. ಇವರ ಮೊದಲ ಪತಿ ನಿರ್ದೇಶಕ ಎಸ್ ಮಹೇಂದರ್ ಆಗಿನ ಕಾಲದಲ್ಲಿ ಸಾಕಷ್ಟು ಸಾಲು ಸಾಲು ಹಿಟ್ ಕೊಟ್ಟ ಡೈರೆಕ್ಟರ್ ಆಗಿದ್ರು. ತಾಯಿಲ್ಲದ ತವರು ಸಿನಿಮಾ ಮಾಡುವಾಗ ಹೀರೋಯಿನ್ ಆಗಿ ಅವರ ಕಣ್ಣಿಗೆ ಬಿದ್ದಿದ್ದು ಇದೇ ನಟಿ ಶ್ರುತಿಯವರು. ಅಲ್ಲಿಂದ ಶುರುವಾದ ಇವರ ಸ್ನೇಹ ಹಲವು ದಿನಗಳ ನಂತರ ಪ್ರೀತಿಯಾಗಿ ಪರಿವರ್ತನೆಯಾಗುತ್ತೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮದುವೆಯಾಗ್ತಾರೆ. ನಟಿ ಶ್ರುತಿ ಹಾಗೂ ನಿರ್ದೇಶಕ ಮಹೇಂದರ್ ಹದಿಮೂರು ವರ್ಷಗಳ ಕಾಲ ನೆಮ್ಮದಿಯ ದಾಂಪತ್ಯವನ್ನ ನಡೆಸ್ತಾರೆ. ನಂತರ ಗೌರಿ ಅನ್ನುವ ಮಗಳು ಕೂಡ ಜನಿಸ್ತಾಳೆ. ಆದ್ರೆ ಎರಡ್ ಸಾವಿರದ ಹತ್ತರ ನಂತರ ಇವರಿಬ್ಬರ ಸಂಸಾರದಲ್ಲಿ ದೊಡ್ಡ ಬಿರುಗಾಳಿಯೇ ಸೃಷ್ಟಿಯಾಗುತ್ತೆ. ಒಬ್ಬರನ್ನ ಒಬ್ಬರು ಬಿಟ್ಟಿರದ ಈ ಜೋಡಿ ದೂರ ಆಗುವ ಯೋಚನೆಯನ್ನ ಮಾಡುತ್ತೆ. ಇದಕ್ಕೆಲ್ಲ ಕಾರಣ ರಾಜಕೀಯ ಎನ್ನಲಾಗಿದೆ. ಅಂದ್ರೆ ನಿರ್ದೇಶಕ ಮಹೇಂದರ್ ಸಿನಿಮಾ ಫೇಮ್ನಿಂದ ಪಾಲಿಟಿಕ್ಸ್ನಲ್ಲೂ ಕೂಡ ಗೆಲ್ತೀನಿ ಅಂತ ರಾಜಕೀಯ ಪ್ರವೇಶ ಮಾಡಿ ಸೋತಿದ್ರಿಂದ ಈ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ತಲೆದೂರಿ ಡಿವೋರ್ಸ್ಗೆ ಕಾರಣ ಆಯಿತು ಅಂತ ಹೇಳಲಾಗಿದೆ. ಡಿವೋರ್ಸ್ನ ನಂತರ ನಟಿ ಶ್ರುತಿ ಹಿರಿಯ ಪತ್ರಕರ್ತ ಚಂದ್ರಚೂಡ್ ಅವರನ್ನ ಮದುವೆಯಾಗ್ತಾರೆ. ಆಗ ಪತ್ರಕರ್ತ ಚಂದ್ರಚೂಡ್ ಚಕ್ರವರ್ತಿ ಜೊತೆಗಿನ ಕನ್ನಡ ನಟಿಯ ಎರಡನೇ ವಿವಾಹವನ್ನ ಅಸಿಂಧು ಮತ್ತು ಅನೂರ್ಜಿತ ಅಂತ ಎರಡನೇ ಹೆಚ್ಚುವರಿ ಕುಟುಂಬ ನ್ಯಾಯಾಲಯ ಘೋಷಣೆಯನ್ನ ಮಾಡುತ್ತೆ. ಯಾಕಂತಂದ್ರೆ ಚಕ್ರವರ್ತಿಯ ಮೊದಲ ಪತ್ನಿ ಮಂಜುಳಾ ಅವರ ಅರ್ಜಿಯನ್ನ ಆಲಿಸಿದ ನ್ಯಾಯಾಧೀಶ ಬೋಪಯ್ಯ ಅವರ ವಾದವನ್ನ ಎತ್ತಿ ಹಿಡಿದು ಹಿಂದೂ ವಿವಾಹ ಕಾಯ್ದೆಯ ಸೆಕ್ಷನ್ ಹನ್ನೊಂದರ ಪ್ರಕಾರ ಶ್ರುತಿಯೊಂದಿಗಿನ ವಿವಾಹವನ್ನ ಅನೂರ್ಜಿತ ಅಂತ ಘೋಷಣೆ ಮಾಡ್ತಾರೆ. ಮಂಜುಳಾ ಅವರ ವಕೀಲ ಧರ್ಮಪಾಲ ಅವರು ತಿಳಿಸಿದ್ರು. ಮಂಜುಳಾ ಮತ್ತು ಚಕ್ರವರ್ತಿಯ ನಡುವೆ ರಾಜಿ ಸಭೆ ಕೂಡ ನಡೀತು. ಮಂಜುಳಾ ಜೂನ್ ಇಪ್ಪತ್ತೊಂದರಂದು ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಅವರು ಕಳೆದ ಹದಿನಾಲ್ಕು ವರ್ಷಗಳಿಂದ ಚಕ್ರವರ್ತಿಯೊಂದಿಗಿನ ವಿವಾಹ ದಾಂಪತ್ಯದಲ್ಲಿ ಯಾವುದೇ ರೀತಿಯಾದಂಥ ಬಿರುಕಿರ್ಲಿಲ್ಲ. ಅವರಿಗೆ ಚುಕ್ಕಿ ಅನ್ನುವಂಥ ಮಗಳು ಕೂಡ ಇದ್ರು ಅಂತ ಹೇಳ್ಕೊಂಡಿದ್ದಾರೆ. ಅವರು ಆಗಾಗ್ಗೆ ಚುಕ್ಕಿ ಜೊತೆ ಮಾತಾಡ್ತಾ ಇರ್ತಾರೆ, ಭೇಟಿ ಕೂಡ ಮಾಡ್ತಿರ್ತಾರೆ. ಆದ್ರೂ ಅವರು ಅವರಿಂದ ದೂರ ಇದ್ರು. ಅವರು ವಿಚ್ಛೇದನವನ್ನ ಕೋರಿರ್ಲಿಲ್ಲ ಮತ್ತು ಕಾನೂನನ್ನ ಉಲ್ಲಂಘಿಸಿ ನಟಿಯನ್ನ ವಿವಾಹ ಆಗಿದ್ರು ಅಂತ ಮಂಜುಳಾ ಹೇಳ್ಕೊಂಡಿದ್ರು. ಶ್ರುತಿಯೊಂದಿಗಿನ ತನ್ನ ವಿವಾಹದ ಬಗ್ಗೆ ತನ್ನ ಪತಿ ತನಗೆ ಮಾಹಿತಿ ನೀಡಿಲ್ಲ ಅಂತ ಅವರು ನ್ಯಾಯಾಲಯಕ್ಕೆ ಮೊರೆ ಹೋದ್ರು. ಚಕ್ರವರ್ತಿಯೊಂದಿಗಿನ ಶ್ರುತಿಯ ವಿವಾಹ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬನಶ್ವರ ಬನಶ್ವರ ವೆಂಕಟರಮಣ ಆಂಜನೇಯ ದೇವಸ್ಥಾನದಲ್ಲಿ ನಿಗದಿಯಾಗಿತ್ತು. ವಿವಾಹದ ಆರಂಭಿಕ ವಿಧಿವಿಧಾನಗಳು ಪ್ರಾರಂಭ ಆಗಿದ್ರು ಕುಟುಂಬ ಸದಸ್ಯರು ಸ್ಥಳವನ್ನ ಬದಲಾಯಿಸುವುದಕ್ಕೆ ನಿರ್ಧರಿಸಿದ್ರು. ನಂತರ ಜೂನ್ ಆರರಂದು ಉಡುಪಿ ಜಿಲ್ಲೆಯ ಕೊಲ್ಲೂರಿನಲ್ಲಿ ವಿವಾಹ ಸಮಾರಂಭವನ್ನ ರಹಸ್ಯವಾಗಿ ಮತ್ತು ತರಾತುರಿಯಲ್ಲಿ ನಡೆಸಲಾಯಿತು ಎನ್ನಲಾಗ್ತಾ ಇದೆ. ಚಕ್ರವರ್ತಿ ಮತ್ತು ಶ್ರುತಿ ಒಟ್ಟಿಗೆ ವಾಸಿಸುವುದನ್ನ ತಡೆಯುವಂತೆ ಮಂಜುಳಾ ಅವರು ತಡೆಯಾಜ್ಞೆಯನ್ನ ಕೋರಿದ್ರು ಮತ್ತು ನ್ಯಾಯಾಲಯವು ಜುಲೈ ಇಪ್ಪತ್ತರಂದು ನ್ಯಾಯಾಲಯದ ಮುಂದೆ ಹಾಜರಾಗುವಂತೆ ಅವರಿಗೆ ನೋಟಿಸ್ ಅನ್ನು ಕೂಡ ನೀಡಿತ್ತು. ತನ್ನ ಪಾಲಿಗೆ ಶ್ರುತಿ ಮಂಜುಳಾ ಬಗ್ಗೆ ಸಹಾನುಭೂತಿ ಹೊಂದಿದ್ದಾಳೆ, ಆದ್ರೆ ನ್ಯಾಯಕ್ಕಾಗಿ ಹೋರಾಡುವುದಾಗಿ ಪ್ರತಿಜ್ಞೆಯನ್ನ ಮಾಡಿದ್ದಾಳೆ. ಮಂಜುಳಾ ಅವರನ್ನ ಮದುವೆಯ ಬಗ್ಗೆ ಕತ್ತಲೆಯಲ್ಲಿಟ್ಟ ಚಕ್ರವರ್ತಿ ಅವರ ಕೃತ್ಯವನ್ನ ಅವರು ತಪ್ಪು ಅಂತ ಕರೆದಿದ್ದಾರೆ. ಈ ವಿಚಾರವಾಗಿ ಸಾಕಷ್ಟು ಟೀಕೆಗಳು ಆಕೆಯ ವಿರುದ್ಧ ಕೇಳಿಬಂದಿತ್ತು. ಆದ್ರೆ ಶ್ರುತಿ ಹಾಗೂ ಚಂದ್ರಚೂಡ್ ಇಬ್ಬರು ಒಂದು ದಿನವೂ ಚೆನ್ನಾಗಿ ಸಂಸಾರ ಮಾಡದೆ ಮದುವೆಯಾದ ಕೆಲವೇ ದಿನಗಳಲ್ಲಿ ದೂರ ಆದ್ರು. ಕೊನೆಗೆ ಶ್ರುತಿ ಈ ಮದುವೆ ಅನ್ನುವ ಬಂಧವೇ ಬೇಡ, ಒಬ್ಬಂಟಿ ಜೀವನ ನಡೆಸೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಒಟ್ಟಾರೆಯಾಗಿ ಶ್ರುತಿ ಈ ಹಿಂದೆ ಚಲನಚಿತ್ರ ನಿರ್ದೇಶಕ ಎಸ್ ಮಹೇಂದ್ರ ಅವರನ್ನ ವಿವಾಹ ಆಗಿದ್ರು. ಹದಿಮೂರು ವರ್ಷಗಳ ನಂತರ ಹೊಂದಾಣಿಕೆ ಮಾಡಲಾಗದ ಭಿನ್ನಾಭಿಪ್ರಾಯಗಳಿಂದ ದಂಪತಿಗಳು ಎರಡ್ ಸಾವಿರದ ಹನ್ನೊಂದರಲ್ಲಿ ಬೇರ್ಪಟ್ರು. ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ವಿಚ್ಛೇದನಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು ಮತ್ತು ನ್ಯಾಯಾಲಯವು ಅವರ ಏಕೈಕ ಮಗುವಿನ ಕಸ್ಟಡಿಯನ್ನ ಶ್ರುತಿಗೆ ನೀಡಿತು. ಅಂದಿನಿಂದ ಇಂದಿನವರೆಗೆ ನಟಿ ಶ್ರುತಿ ಮಗಳು ಗೌರಿಗೆ ತಂದೆ ತಾಯಿಯಾಗಿ ನೋಡ್ಕೊಳ್ತಿದ್ದಾರೆ. ಅಪ್ಪ ದೂರ ಆಗಿ ಹಲವಾರು ವರ್ಷಗಳಾದ್ರೂ ಅವರ ನೆನಪಲ್ಲೇ ದಿನವನ್ನ ದೂಡ್ತಾ ಇದ್ದಾರೆ ಪುತ್ರಿ ಗೌರಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.